ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
A few moments later.
ಎಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತೀನಿ.
ಹಾಯ್ ಸ್ನೇಹಿತರೆ, welcome Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನಿಮ್ಗೊಂದು ವಿಡಿಯೋ ಹಾಕಿದ್ದೀನಿ, ಸೊ ನೋಡ್ಕೊಂಡು ಬಂದಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಸೊ ಇದು ಕೆಲವು ದಿನಗಳ ಹಿಂದೆ ನಡೆದಂಥ ಘಟನೆ, ಆ, ನಮ್ಮ ಬೆಂಗಳೂರಲ್ಲೇ ನಡೆದಿರುವಂಥದ್ದು. ಆ, ಏನಂತಂದ್ರೆ ಡಿಲ್ ಜೆಪ್ಟೋ DELIVERY BOYS night ಏನ್ ಡ್ಯೂಟಿ ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ಯಾರೋ ಕುಡಿದ್ಬಿಟ್ಟು ಬಂದು ಲೈಕ್ ಹಲ್ಲೆ ನಡೆಸಿರುವಂತಹದ್ದು. ಆದ್ರೆ ನಮ್ಮ ಬೆಂಗಳೂರು ಪೊಲೀಸರು ಸಿಕ್ಕಾಪಟ್ಟೆ ಶಾರ್ಪ್ ಇದ್ದಾರೆ. ಸೊ ಹಿಡಿದು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಆದ್ರೂ ಕೂಡ ಈ ಒಂದು ವಿಚಾರದಲ್ಲಿ ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂದು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನೈಟ್ ಹೊತ್ತು ಹೆಂಗಿರ್ಬೇಕು ಮತ್ತೆ ಏನೆಲ್ಲ ಸಮಸ್ಯೆ ಬರ್ತದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ಎಕ್ಸ್ಪೆಷಲಿ ಸುಮಾರು ಜನ ಹೊಸಬ್ರು ಬರೋರು ಈ ಮಿಸ್ಟೇಕ್ಸ್ನ ಮಾಡ್ತಿರ್ತೀರಾ. ಸೊ ಅಂತ ತರ ಮಾತಾಡೋಕ್ ಮಾಡ್ಕೋಬೇಡಿ ಅಂತ ಈ ವಿಡಿಯೋ ಮಾಡ್ತಿರುವಂತ ಉದ್ದೇಶ. ಅಂಡ್ ಇನ್ನೊಂದು, ಮತ್ತು ಈ ತರ ಯಾರು ಮಾಡ್ತಾರೆ, ಲೈಕ್ ಕುಡಿದ್ಬಿಟ್ಟು ಈ ತರ ಬಂದು ಹಲ್ಲೆ ಮಾಡ್ತಿರಲ್ಲ, ನಿಮ್ಗೆ ಏನ್ ಅನ್ಸಲ್ವಾ ಅಂತಂದ್ರೆ, ನೈಟ್ ಹೊತ್ತು ಅಷ್ಟೊತ್ತಲ್ಲಿ ಕಷ್ಟಪಟ್ಟು ಒಂದು ಡೆಲಿವರಿ ಜಾಬ್ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವ್ರದ್ದೇ ಆದಂತಹ ಮನೆ ಪ್ರಾಬ್ಲಮ್ಸ್ ಎಷ್ಟಿರ್ತವೆ ಅಂತ. ಅಂಥವ್ರ ಮೇಲೆ ನೀವು ಹಲ್ಲೆ ಮಾಡ್ತೀರಾ ಅಂತಂದ್ರೆ, ಒಂದ್ ರೂಪಾಯಿಂದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕಷ್ಟಪಟ್ಟು ದುಡಿಯೋನ್ ಮೇಲೆ ನೀವು ಹಲ್ಲೆ ಮಾಡ್ತೀರಾ ಅಂದ್ರೆ, ಫಸ್ಟ್ ಆಫ್ ಆಲ್ ಹಲ್ಲೆ ಮಾಡೋದೇ ತಪ್ಪು. ಆದ್ರೂನು ಒಂದು ಮಾನವೀಯತೆ ಬೇಡವಾ ನಿಮ್ಗೆ? ಯಾರ್ ಯಾ ಅರ್ಥನೇ ಆಗ್ತಿಲ್ಲ ನಮ್ ಜನ, ನಮ್ ಕಲಿಯುಗ ಹೆಂಗ್ ಹೋಗ್ತಿದೆ ಅಂತ. ಓಕೆ, ಸೊ ಆಕ್ಚುಲಿ ಇನ್ನೂ ಹೇಳ್ಬೇಕಂತಂದ್ರೆ ಈ ತರ ಹಲ್ಲೆಗಳು ಮೊದ್ಲು ಸುಮಾರು ನಡೀತಾ ಇತ್ತು. ಆದ್ರೆ ಈಗ ನಮ್ಮ ಬೆಂಗಳೂರು ಪೊಲೀಸರು ಒಂಚೂರು ಎಚ್ಚರಿಕೆಯಿಂದ ಇರೋದ್ರಿಂದ ಅಂಡ್ ಸ್ಟ್ರಿಕ್ಟ್ ಆಗಿ ಸ ಮಸ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ. ಸೊ ಅದರಿಂದ ಇತ್ತೀಚೆಗೆ ದಿನಗಳಲ್ಲಿ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಓಕೆ, ರಾತ್ರಿ ಹೊತ್ತು ಈ ತರ ಆಕ್ಚುಲಿ ರಾತ್ರಿ ಎಲ್ಲ ಡೇ ಟೈಮಲ್ಲೂ ನಡೀತದೆ, ಬಟ್ ರಾತ್ರಿ ಈ ತರ ಸಿಚುವೇಶನ್ಸ್ ಅಲ್ಲಿ ಡೆಲಿವರಿ ಬಾಯ್ಸ್ ಏನ್ ಮಾಡ್ಬೇಕು ಅಥವಾ ಹೆಂಗಿರ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾರಾದ್ರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಡೆಲಿವರಿ ಬಾಯ್ಸ್ ಯಾರಾದ್ರೂ ಹೊಸಬ್ರು ಅಥವಾ ಯಾರಾದ್ರೂ ನೈಟ್ ಶಿಫ್ಟ್ ಮಾಡ್ತಿರೋಂಥವ್ರಿಗೆ ಯಾರಾದ್ರೂ ಇದ್ರು ಕೂಡ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮೊದಲನೇದಾಗಿ ನೈಟ್ ಶಿಫ್ಟ್ ಮಾಡುವಂಥ ಹುಡುಗರು ಫಸ್ಟ್ ಆಫ್ ಆಲ್ ಎಲ್ಲರೂ ಏನ್ ಗೊತ್ತಾ, ಎಲ್ಲಾದ್ರೂ ಆರ್ಡರ್ನ ತಗೊಂಡು ಹೋದಾಗಲಿ, ಫಸ್ಟ್ ಆರ್ಡರ್ನ ಪಿಕ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಹೋದಾಗ, ಯಾವುದೇ ಸ್ವಿಗ್ಗಿ ಝೊಮ್ಯಾಟೊ ಆಗಿರ್ಬೋದು, ಜೊಪ್ಟೊ ಆಗಿರ್ಬೋದು, ಯಾರೇ ಆಗಲಿ, ನೀವೇನ್ ಮಾಡ್ಬೇಕಂದ್ರೆ ಜಾಸ್ತಿ ಕತ್ಲಿರುವಂಥ ಜಾಗದಲ್ಲಿ ನಿಂತ್ಕೊಳಕ್ ಹೋಗ್ಬಾರ್ದು, ಲೈಟ್ ಇರೋಂಥ ಜಾಗದಲ್ಲಿ ಹೋಗಿ ನಿಂತ್ಕೋಬೇಕಾಗುತ್ತೆ. ಅದಾದ್ಮೇಲೆ ಆ, ನಿಮ್ಗೆಲ್ಲ ಗೊತ್ತಿದೆ ರಾತ್ರಿ ಹೊತ್ತು ಆ, ಮೊದಲನೇದಾಗಿ ಒಂದು ಈ ತರ ಕುಡ್ಕರು ಕುಡ್ದುಬಿಟ್ಟು ಬಂದು ಹಲ್ಲೆ ಮಾಡೋದು, ಕಿತ್ಕೊಳ್ಳೋದು, ದರೋಡೆ ಮಾಡೋದು ಈ ತರ ಆದ್ರೆ, ಇನ್ನೊಂದು ನಾಯಿಗಳದ್ದು ಸಮಸ್ಯೆ ಇದೆ ಅಲ್ಲಲ್ಲಿ ಬೆಂಗಳೂರಲ್ಲಿ. ಸೊ ಡೆಲಿವರಿ ಬಾಯ್ಸು ಮೊದಲನೇದಾಗಿ ಜಾಸ್ತಿ ಕತ್ಲಿರುವಂಥ ಜಾಗಕ್ಕೆ ಹೋದಾಗ ಸ್ವಲ್ಪ ಲೈಟ್ಸ್ಗೆ ಹೋಗ್ಬೇಕು. ಮತ್ತೆ ಇನ್ನೊಂದು ಏನಂತಂದ್ರೆ, ನೀವು ಡ್ರಾಪ್ ಲೊಕೇಶನ್ಗೆ ಹೋದಾಗ ಮಿನಿಮಮ್ ಒಂದು ಐದು ನಿಮಿಷ ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಐನೂರು ಮೀಟ್ರು ಒಂದು ಐನೂರು ಮೀಟರ್ ಇದ್ದಾಗಲೇ ಕಾಲ್ ಮಾಡ್ಕೊಬೇಕಾಗುತ್ತೆ ಕಸ್ಟಮರ್ಸ್ಗೆ. ಫಾರ್ ಎಕ್ಸಾಂಪಲ್ ಒಂದಷ್ಟು ಜನ ಫೇಕ್ ಆರ್ಡರ್ನ ಕೂಡ ಮಾಡಿ ಕೂಡ ಕರ್ಸ್ಕೊಂಡು ಮೊಬೈಲ್ ಎಲ್ಲ ಕಿತ್ಕೊಂಡು ಈ ತರ ಮಾಡಿರುವಂತಹ ಘಟನೆಗಳು ನಡೆದಿದೆ ನಮ್ಮ ಬೆಂಗಳೂರಲ್ಲಿ. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಐನೂರು ಮೀಟರ್ಗಿನ್ನ ಮುಂದೆ ಹಿಂದೆನೆ ನಿಂತ್ಕೊಂಡು ಒಂದ್ ಸ್ವಲ್ಪ ಜನ ಓಡಾಡೋಂಥ ಜಾಗನೋ ಇಲ್ಲ ಲೈಟ್ ಇರುವಂಥ ಜಾಗದಲ್ಲೋ ನಿಂತ್ಕೊಂಡು ಕಸ್ಟಮರ್ಗೆ ಕಾಲ್ ಮಾಡ್ಬಿಟ್ಟು ಡೀಟೇಲ್ನ ತಗೊಂಡು ಅದಾದ್ಮೇಲೆ ಅವ್ರನ್ನ ಮತ್ತೆ ಲೈಕ್ ನೋಡ್ ಗೊತ್ತಾಗುತ್ತೆ ಕಸ್ಟಮರ್ ಏನು ಅಂತ, ಲೈಕ್ ಆಮೇಲೆ ಹೋಗ್ಬಿಟ್ಟು ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಫಸ್ಟ್ ಆಫ್ ಆಲ್ ನೈಟ್ ಹೊತ್ತು ಡೆಲಿವರಿ ಬಾಯ್ಸ್ ಯಾರಾದ್ರು ಮಾಡೋರಿದ್ರೆ ಈ ಪೌಚ್ ಮೊಬೈಲ್ ಈ ನಾವೇನು ಹೋಲ್ಡರ್ ಇಟ್ಕೊಂಡಿರ್ತೀವಲ್ಲ, ಆದಷ್ಟು ಅದನ್ನ ಟೈಟಾಗಿ ಇಟ್ಕೊಳ್ಳಿ, ಓಕೆನಾ? ಯಾಕಂದ್ರೆ ಕಿತ್ಕೊಂಡು ಹೋಗೋಂತಹ ಇದನ್ನು ಜಾಸ್ತಿ ಇರ್ತದೆ. ಸೊ ಅದೊಂದು. ಅದಾದ್ಮೇಲೆ ಫಸ್ಟ್ ಆಫ್ ಆಲ್ ನಾನು ಇನ್ನೊಂದು ಹೇಳ್ಬಿಡ್ತೀನಿ, ನಾಯಿಗಳ ಹತ್ರ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. Because ನಮ್ಮ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ ನಾಯಿಗಳು ಬಂದಾಗ ಅದ್ರ ಮುಂದೆ ಜೋರಾಗಿ ಗಾಡಿಗಳು ಓಡಿಸೋದು ಆ ಥರ ಮಾಡಕ್ ಹೋಗ್ಬೇಡಿ. ಯಾವ್ದಾದ್ರು ನಿಮ್ಮನ್ನ ನಾಯಿ ಅಟ್ಟಾಡ್ಸ್ಕೊ ಬರ್ತಿದ್ರೆ ಅದಕ್ಕೆ ನಿಂತ್ಕೊಂಡು ಒಂದ್ ಸ್ವಲ್ಪ ಬೆದರಿಗಾಲೆ ಎಂತ ಅಂದ್ರೆ ಓಡಿಸೋ ಥರ ಟ್ರೈ ಮಾಡಿ. ನೀವು ಅದ್ರ ಮುಂದೆ ಜೋರಾಗಿ ಓಡೋದು ಹೋದ್ರೆ ಅದು ಹಚ್ಕೊಂಡು ಬಂದು ನಿಮ್ಮನ್ನ ಕಚ್ಚುವಂತ ಸ ಇದಿರ್ತದೆ. ಸೊ ರಾತ್ರಿ ಹೊತ್ತು ಅದೊಂದು. ಮತ್ತೆ ಇನ್ನೊಂದು ಸೇಫ್ಟಿ ಅಂದ್ರೆ ಲೈಕ್ ನೀವೆಲ್ಲರೂ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಲೈಕ್ ಬೆಂಗಳೂರಲ್ಲಿ ಪೊಲೀಸ್ದೇ ಒಂದು ಲೈಕ್ ಆ್ಯಪ್ ಇದೆ, ಇದು ಅಪ್ಲಿಕೇಶನ್. ಸೊ ಈ ಅಪ್ಲಿಕೇಶನ್ ಅಲ್ಲಿ ನೀವು ಲೊಕೇಶನ್ ಸೆಲೆಕ್ಟ್ ಅಂದ್ರೆ ಇದು ಮಾಡಿದ್ರೆ ರಿಫ್ರೆಶ್ ಮಾಡ್ತಾ ಇದ್ದಷ್ಟು ನೀವು ಯಾವ ಏರಿಯಾಗೆ ಹೋಗ್ತೀರಾ ಆ ಏರಿಯಾ ನಿಯರ್ ಬೈ ಇರುವಂತಹ ಪೊಲೀಸ್ ಸ್ಟೇಷನ್ಗೆ ಕಾಲ್ ಕನೆಕ್ಟ್ ಆಗುತ್ತೆ. ಕಾಲ್ ಮಾಡಿದ್ರೆ ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಲೊಕೇಶನ್ ಸಿಗುತ್ತೆ. ಅದಾದ್ಮೇಲೆ ಇದರಲ್ಲಿ ನಿಮಗೆ ಏನೆಲ್ಲ ಆಪ್ಷನ್ ಇರ್ತದೆ ಅಂದ್ರೆ ಎಸ್ ಒ ಎಸ್ ಇರ್ತದೆ. ಅಂದ್ರೆ ಲೈಕ್ ನೀವು ಎಮರ್ಜೆನ್ಸಿ ಪ್ಯಾನಿಕ್ ಟೈಮಲ್ಲಿ ನೀವು ಎಸ್ ಒ ಎಸ್ನ ಇದು ಮಾಡ್ಬೋದು. ಅದಾದ್ಮೇಲೆ ನಿಮಗೆ ಸುಮಾರು ಇದರಲ್ಲಿ ಲೈಕ್ ಇದಿರ್ತದೆ, ತೋರಿಸ್ಕೊಡ್ತೀನಿ ನೋಡಿ. ಇಷ್ಟೆಲ್ಲ ಇದಿರ್ತದೆ. ಸೇ ಲೈಕ್ ಸೇಫ್ಟಿಗೆ ಲೈವ್ ಲೊಕೇಶನ್ ಆಗಿರ್ಬೋದು, ಕಸ ಯಾರಿಗಾದ್ರೂ ಶೇರ್ ಮಾಡಬೇಕು ಅಂದರೆ ನೋಡಿ ಲೈವ್ ಲೊಕೇಶನ್ ಟ್ರ್ಯಾಕ್ ಮಾಡೋದಾಗಿರ್ಬೋದು. ಸೊ ಈ ಅಪ್ಲಿಕೇಶನ್ನ ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಇನ್ನೊಂದು ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲಾದರೂ ಹೋದಾಗ ಏನಾದರೂ ಎಮರ್ಜೆನ್ಸಿ ಅಂತಂದ್ರೆ ಇದರಲ್ಲಿ ಒಂದು ವಿಡಿಯೋ ಕೂಡ ಮಾಡ್ಬೋದು. ಎಮರ್ಜೆನ್ಸಿ ವಿಡಿಯೋ ಕಾಲ್ನು ಮಾಡಬೇಕು ಮಾಡ್ಬೋದು. ಪ್ರೆಸ್ ಬಟನ್ನ ಒತ್ತಿದ್ರೆ ಇವಾಗ ಅವ್ರಿಗೆ ಲೈಕ್ ಸೇಫ್ ಕನೆಕ್ಟ್ಗೆ ವಿಡಿಯೋ ಕಾಲ್ ಕೂಡ ಹೋಗುತ್ತೆ. ಸೊ ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡಿರಿ, because of ನಿಮ್ಮ ಎಮರ್ಜೆನ್ಸಿ ಟೈಮ್ಗೆ ಯೂಸ್ ಆಗುತ್ತೆ. ಏನಕ್ಕೆ ಅಂತಂದರೆ ಟೈಮ್ ಅನ್ನೋದು ಯಾವಾಗ ಹೆಂಗೆ ಅಂತ ಹೇಳೋದಕ್ಕಾಗಲ್ಲ. ನಮ್ಮ ಅದರಲ್ಲೂ ಎಕ್ಸ್ಪೆಷಲಿ ನಮ್ಮ ಡೆಲಿವರಿ ಬಾಯ್ಸ್ನ ಒಂದಷ್ಟು ಲೈಕ್ ಪ್ರಾಬ್ಲಮ್ಸ್ನ ಫೇಸ್ ಮಾಡುವಂತಹ ಸಿಚುವೇಶನ್ಸ್ ಬರುತ್ತೆ ಅವಾಗವಾಗ. ಯಾರೆಲ್ಲ ಹೊಸ್ದಾಗಿ ಬರ್ತಿದ್ದೀರಾ, ಬೆಂಗಳೂರು ಅನ್ನೋದೇ ನಮಗೆ ಗೊತ್ತಿಲ್ಲ, ಬೆಂಗಳೂರು ಅನ್ನೋದು ನಮಗೆ ಗೊತ್ತಿಲ್ಲ, ಸೊ ನಾವು ಹೆಂಗೆ ಅಂತ ಏನಾದರೂ ಭಯ ಆಗ್ತಿದೆ ಹಂಗೆ ಹಿಂಗೆ ಅಂತ ಇನ್ ಅಂಥ ಒಂದು ಡೆಲಿವರಿ ಬಾಯ್ಸ್ ಯಾರಾದರೂ ಇದ್ದರೆ ದಯವಿಟ್ಟು ಈ ಆ್ಯಪ್ನ ಇಟ್ಕೊಂಡಿರಿ ಫಾರ್ ಎಮರ್ಜೆನ್ಸಿ ಸೇಫ್ಟಿಗೋಸ್ಕರ ಇದು, ಓಕೆನಾ? ಸೊ ಈ ಈ ಆ್ಯಪ್ನ ಹೆಸರು ಹೇಳ್ತೀನಿ ಇನ್ನೊಂದ್ಸರಿ, ಕೆ ಎಸ್ ಪಿ ಅಂತ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಕೆ ಎಸ್ ಪಿ ಅಂತ ಸರ್ಚ್ ಮಾಡಿದ್ರು ಬರುತ್ತೆ, ಇಲ್ಲಾಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ ಹಾಕಿದ್ರು ಬರುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ರತಿಯೊಬ್ಬ ಡೆಲಿವರಿ ಬಾಯ್ ಕೂಡ. ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರಿ, because of ಇದು ನಿಮ್ಮ ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ. ಅದಾದಮೇಲೆ ನೈಟ್ ಹೊತ್ತು ಡ್ಯೂಟಿ ಮಾಡೋದೇ ಮೊದಲನೇದಾಗಿ ಹೇಳ್ಬಿಡ್ತೀನಿ.
ಏನಕ್ಕೆ ಮಾಡಬಹುದು ಅಂತ. ನೈಟ್ ಹೊತ್ತು ಏನಕ್ಕೆ ಮಾಡ್ತೀವಿ ಅಂದರೆ, ಒಂದು ಟ್ರಾಫಿಕ್ ಸಮಸ್ಯೆ ಇರಲ್ಲ. ಸೊ ಓಕೆನಾ? ಸೊ ಯಾವುದೇ ರೀತಿ ಟ್ರಾಫಿಕ್ ಸಮಸ್ಯೆ ಇರಲ್ಲ, ಅದಕ್ಕೋಸ್ಕರ ನೈಟ್ ಹೊತ್ತು ಸುಮಾರು ಜನ ಮಾಡ್ತಾರೆ. ಅಂಡ್ ನೈಟ್ ಹೊತ್ತು ಯಾರಾದರೂ ಹೊಸ್ದಾಗಿ ಡೆಲಿವರಿ ಬಾಯ್ಗೆ ಬಂದ್ ಅಂದರೆ ಜಾಬಿಗೆ ಬಂದಿರ್ತೀರಾ, ಸೊ ಈಗೊಂದು ವಾರನೋ ಒಂದು ತಿಂಗಳು ಆಗಿರುತ್ತೆ, ಅಥವಾ ಈಗಲೇ ಬಂದಿದ ತಕ್ಷಣ ಬೆಂಗಳೂರಿನ ಹೊಸಬ್ರು ಅನ್ನೋರು ರಾತ್ರಿ ಹೊತ್ತು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನನ್ನ ಒಂದು ಸಜೆಷನು, ಒಂದು ತಿಂಗಳು ಒಂದು ತ್ರೀ ಮಂತ್ಸ್ ನೀವು ಡೆಲಿವರಿ ಜಾಬಲ್ಲಿ ಮಾಡಿಕೊಂಡು ಆ ಏರಿಯಾ ಬಗ್ಗೆ ಎಲ್ಲ ತಿಳ್ಕೊಂಡು ಅದಾದ್ಮೇಲೆ ನಿಮಗೆ ಓಕೆ ಅನ್ಸಿದ್ರೆ ಅವಾಗ ನೀವು ರಾತ್ರಿ ಹೊತ್ತು ಮಾಡೋದಕ್ಕೆ ಟ್ರೈ ಮಾಡಿ. ಸುಮ್ಮನೆ ಏಕಾಏಕಿ ಬೆಂಗಳೂರು ಹೊಸದಾಗಿ ಬಂದ್ಬಿಟ್ಟು ನೀವು ಸ್ಟಾರ್ಟ್ ಮಾಡ್ತೀರಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಘಟನೆಗಳೆಲ್ಲ ನಡೀತಾ ಇರುತ್ತೆ. ಸೊ ದಯವಿಟ್ಟು ಯಾರಾದರೂ ಹೊಸಬ್ರು ಬರ್ತ ಬರೋರು ಇದ್ರೆ ಅಥವಾ ಬರಬೇಕು ಅಂತ ಅನ್ಕೊಂಡಿದ್ರೆ, ಸೊ ನೈಟ್ ಹೊತ್ತಂತೂ ಫಸ್ಟ್ ಆಫ್ ಆಲ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಏರಿಯಾ ಬಗ್ಗೆ ಗೊತ್ತಿದೆ, ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟ್ ನಾಲೆಜ್ ಇದೆ ಅಂದರೆ ಮಾಡಿ, ಅದು ನಿಮಗೆ ನಿಮಗೆ ಒಳ್ಳೆಯದು. ಅದಾದಮೇಲೆ ನಾನು ಈ ವಿಡಿಯೋ ಮುಖಾಂತರವಾಗಿ ನಮ್ಮ ಬೆಂಗಳೂರು ಪೊಲೀಸ್ ಅವ್ರಿಗೆ ತುಂಬ ತುಂಬ thank you ಅಂತ ಕೇಳ್ಕೊತೀನಿ. ಏಕೆಂದರೆ ಮುಂದೆ ಅಂದರೆ ಲೈಕ್ ಸಾರಿ ಮುಂಚೆ ನಾವು ಡ್ಯೂಟಿ ಮಾಡುವಾಗ ಅಂದರೆ ಒಂದು ಐದು ವರ್ಷ ಹಿಂದೆ ಸುಮಾರು ಘಟನೆಗಳು ಈ ಥರ ನಡೀತಾ ಇದ್ವು. ಆದರೆ ಇಲ್ಲಿವಾಗ ಅಷ್ಟೊಂದು ನಡೀತಾ ಇಲ್ಲ, because of ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಅವ್ರ ಕಡೆಯಿಂದ ಅಷ್ಟು ಅಲರ್ಟ್ ಆಗಿರ್ತಾರೆ ಅವರು. ಸೊ ದಯವಿಟ್ಟು ನಿಮ್ಮ ಪ್ರತಿಯೊಬ್ಬ ಡೆಲಿವರಿ ಬಾಯ್ ಇಂದ ಕಡೆಯಿಂದ ನಿಮಗೆ thank you sir. ದಯವಿಟ್ಟು ಯಾರಾದರೂ ರಾತ್ರಿ ಹೊತ್ತು ಡ್ಯೂಟಿ ಮಾಡೋರು ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ವಿತೌಟ್ ಹೆಲ್ಮೆಟ್ನ ಡ್ಯೂಟಿ ಮಾಡಬೇಡಿ. ಏ ಟ್ರಾಫಿಕ್ ಇರಲ್ಲ, ಏನೂ ಆಗಲ್ಲ, ನಾನು ನನ್ನ ಪಂಟ್ರು ಅದು ಇದು ಅಂತ ಈ ಥರ ಮಾಡೋಕೆ ಹೋಗಬೇಡಿ. ನಮ್ಮ ಸೇಫ್ಟಿಯಲ್ಲಿ ನಮ್ಮ ಜಾಗೃತಿಯಲ್ಲಿ ನಾವು ಇರಬೇಕಾಗುತ್ತೆ. ಪ್ರತಿಯೊಬ್ಬರು ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. ಅದಾದಮೇಲೆ ಲೈಕ್ ರ್ಯಾಶ್ ಡ್ರೈವ್ ಆಗಿರ್ಬೋದು, ಸಿಗ್ನಲ್ ಜಂಪ್ ಆಗಿರೋದು, ಈ ಥರ ಎಲ್ಲ ಯಾರೇ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬೇಡಿ. ಇದು ನನ್ನ ಕಡೆಯಿಂದ ನಮ್ಮ ಡೆಲಿವರಿ ಬಾಯ್ಸ್ಗೆ ಇದೊಂದು ರಿಕ್ವೆಸ್ಟು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಯಾರಾದರೂ ಹೊಸ್ದಾಗಿ ಬರೋರು, ಸೊ ನಾನು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ನೈಟ್ ಹೊತ್ತು ಟ್ರೈ ಮಾಡೋಕೆ ಹೋಗ್ಬೇಡಿ, ಡೇ ಮಾಡಿ, ಅದಾದಮೇಲೆ ನೈಟ್ ಟ್ರೈ ಮಾಡಿ. ಸೊ ಇದಾಗಿತ್ತು ಈ ಒಂದಿನ ವೀಡಿಯೋ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.